ಹಾಯ್ ರೀ, ಎಲ್ರಿಗೂ ನಮಸ್ಕಾರ. Welcome back to my channel friends. ಭಾಳ ದಮ್ ಬಂದೈತ್ರಿ. ದಮ್ ಯಾಕೆ ಬಂದೈತೆ ಅಂತಂದ್ರೆ ಮ್ಯಾಗ ನೀರು ಬರಲಾಗ್ಯಾವು, ಲೈಟ್ ಒಂದು ಹೋಗೋದು ಬರ್ದು ಹೋಗೋದು ಬರ್ದು ಹಾಕತ್ತಾವು. ಅದಕ್ಕಂತೇಳಿ ಒಟ್ಟು ನೀರಂತೂ ಇಲ್ಲೇ ಇಲ್ರಿ. ನೀವು ನೋಡ್ತಿರ್ಬೋದು ಅಲ್ಲಿ ನೀರು ಏನಂದ್ರೆ ಏನೇನೇ ಇಲ್ರಿ. ಹಾಗಾಗಿ ಇನ್ನೇಗ ನಾನು ಇಲ್ಲಿ ಸಣ್ಣದೊಂದು ಕಳ್ಸಿ ಮತ್ತು ಇದೊಂದು ಸಣ್ಣದೊಂದು ಗುಂಡ್ಗಿ ಕೆಳಗಡೆ ತೊಗೊಂಡೋಗಿ ತೊಳ್ಕೊಂಡು ಈಗ ನೋಡ್ರಿ ಅರ್ವಿ ತೊಳ್ದೀನಿ. ಅರ್ವಿ ತೊಳೆದು ನೀರು ಹಾಕೀನಿ. ಅರ್ಧ ಅರ್ವಿನೂ ಆಗಿಲ್ಲ ನೋಡ್ರಿ ಆ ಗುಂಡ್ಗಿಲೆ ತಂದು ಹಾಕಿದ ನೀರು. ಹಾಗಾಗಿ ಮ್ಯಾಗ ಮತ್ತು ತಂಬ್ಲ ಅರ್ಬಿನ ಮತ್ತು ಹೊಳ್ಳಿ ಸ್ವಲ್ಪ ಹಿಂಡ್ದಂಗೆ ಮಾಡಿ ಸುತ್ತೀನಿ ರೀ, ಲಗುಡ್ ತಣಗತ್ತಾವ ಅಂತೇಳಿ. ಈಗ ಮತ್ತೆ ತಳಗೆ ಹೊಂಟಿ ನೋಡ್ರಿ. ಬರ್ರಿ ಈ ವಿಡಿಯೋದಾಗ ಏನು ಶೇರ್ ಮಾಡ್ತೀನಿ ಅಂತೇಳಿ ನೋಡ್ಕೊಂಡು ಬರೋಣ ಅಂತ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ರೀ, ನೋಡ್ತಿರ್ಬೋದು ನೀವೀಗ. ಮೂರು ಅಂತಸ್ತು ಮ್ಯಾಗ ಹೊತ್ಕೊಂಬರ್ಬೇಕು ನೋಡ್ರಿ ಕುಡಿಯೋ ನೀರು. ಯವ್ವ ದಮ್ ಅಂದ್ರೆ ದಮ್ ತೇಕ್ ಬಂದಂಗೆ ಆಕತ್ತದ ನೋಡ್ರಿ. ಸೊ ಹಾಗಾಗಿ ಸ್ವಲ್ಪ ಹೈರಾಣ ಆಕತ್ತದ. ಸ್ಲಿಪ್ಪರ್ ಇಲ್ಲೇ ಬಿಟ್ಟೋಕೇನ್ರಿ, ಮ್ಯಾಗ ತಳಗ ಮಾಡಕ್ಕೆ ಹೈರಾಣ ಆಗುತ್ತೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಮತ್ತೆ ತೊಗೊಂಡು ಹೊಂಟೀನಿ ನೋಡ್ರಿ. ಬಂದು ಗುಟ್ಟೆನ ಬಟ್ಟೆ ಚೇಂಜ್ ಮಾಡಿಕೊಂಡು ಮೊದಲು ನೀರಿಗೆ ನಿಂತೀನಿ. ನೀರೊಂದು ಭಾಳ ಜೀವ ತಿನ್ನಾಕತ್ತಾವ್ರಿ. ಎಂಟೆಂಟು ದಿನ ನೀರು ಬರಲ್ಲ. ಒಮ್ಮೊಮ್ಮೆ ಲೈಟ್ ಹೋಗೋದು ಬರ್ದು ಮಾಡಿರ್ತಾವೆ ನೋಡ್ರಿ, ನೀರು ಸಣ್ಣ ಬಂದಿರ್ತಾವಲ್ಲ, ರಾತ್ರಿ ಬಿಡ್ತಿರ್ತಾರ, ಹೇಳಕ್ಕೆ ಬರಲ್ಲ, ಬಿಟ್ರೆ ಬಿಡ್ತಾರ, ಇರ್ಲಿಕ್ಕಿಲ್ಲ. ಲಕ್ಷ್ಮಿನ ನೋಡ್ರಿ ಈಗ ಅಜ್ಜಿ ಅಜ್ಜಿ ಕಲೆಕ್ಷನ್ ಅಜ್ಜಿ ತುಂಬಿದ ಮ್ಯಾಗ ನೀರು ನನಗೆ ಮ್ಯಾಗ ಬರ್ತಿದ್ವು ರೀ. ಸೊ ಅಜ್ಜಿ ತುಂಬ್ಯಾರ, ಅಜ್ಜಿ ಕಲೆಕ್ಷನ್ನ ಇಲ್ಲಿದ್ದಿಲ್ಲೇ ಲಕ್ಷ್ಮಿ ತೊಗೊಂಡಾಳ. ಅಕ್ಕಿ ತುಂಬ ನೋಡ್ರಿ ಅಲ್ಲೆಲ್ಲ ತುಂಬ ಕಿಟ್ಟ ಅಕ್ಕಿ ಅರ್ಧಂಬರ್ಧ ತುಂಬ್ಯಾಳ. ಮ್ಯಾಗ ನೀರಂತೂ ಬರಲ್ಲ ಆಗ್ಯಾವ್ರಿ. ಅದಕ್ಕಂತೇಳಿ ಮತ್ತೆ ತಳಗ ಹೋಗಿ ಹಾಕಿ ಮತ್ತೆ ನಾನು ಇಬ್ಬರು ತುಂಬಾಕತ್ತೀವಿ. ಎಲ್ಲರಿಗೂ ನೀರು ಬೇಕು ನೋಡ್ರಿ, ನೀರು ಇಲ್ಲ ಅಂತಂದ್ರೆ ಯಾರಿಗೂ ನಡೆದೇ ಇಲ್ಲ. ಕೊಂಡ್ಕೊಂಡು ತರೋದಂತಂದ್ರೆ ಹೈರಾಣ ಮಾತು. ಮೇನಾಗಿ ಹೊತ್ಕೊಂಡು ಹೋಗೋದು ಹೇಳ್ರಿ, ಅಲ್ಲಿಂದ ಇಲ್ಲಿ ತನಕ ನೀರು ತೊಗೊಂಬರೋದು ಮೂರು ಮೂರು ಅಂತಸ್ತು. ನಮ್ಮ ಮನೆಯವ್ರು ಅಂಕರ್ ಮೊನ್ನೆ ಸಾಕು ಸಾಕು ಬಾ ಆಗ್ಬಿಟ್ಟೈತ್ರಿ ಅವ್ರಿಗೆ ತಳಗ್ಲಿಂತ ಹೊತ್ಕೊಂಬರೋದು. ಮತ್ತು ಮೂರು ಮೂರು ಅಂತಸ್ತು ಅಂದ್ರೆ ಪಾಪ ಯಾರಿಗೆ ಆಗಲ್ಲಕ್ರಿ, ಇದಾಗುತ್ತೆ. ಈಗ ನಾನು ಇದನ್ನು ಹೊತ್ಕೊಂಡು ಹೋಗಿನಿ ಇಲ್ಲಿಂದ, ಸುಸ್ತಾಗೈತೆ ನನಗೆ. ಲಕ್ಷ್ಮಿ ಇಲ್ಲಿ ಜಾರ್ಗಳು ಇಟ್ಟಾಳ್ರಿ. ಇದು ಓನರ್ ಅಂಟಿಯರಿಗೆ ಈ ಕಡೆ ಬಿಟ್ಟದ ನೋಡ್ರಿ, ಅವರು ಇಲ್ಲಲ್ಲ ಮದುವೆ ಐತಿ. ಹಾಂ, ನಾನು ಕೂಡ ನನ್ನ ಪಾಳೆ ಬಂತು. ಹಳ್ಳಿ ಊರ ನನ್ನ ಪಾಳೆ ನಿನ್ನ ಪಾಳೆ ಅಂತ ಜಗಳ ಮಾಡ್ತಿದ್ವಿ. ಓ ನಿಮ್ದು ಇಲ್ಲಿಗೆ ಪಾಳೆ.
ಸರಿ ಸರಿ ಸರಿ.
ಸರಿ ಸರಿ ಸರಿ. ಇಲ್ಲಿ ನೋಡ್ರಿ ನಮ್ಮ ಪಾಳೆ ಆಗಲೇ ಬಂದೈತಿ.
ನಿಮ್ದು ಹೋಗ್ ಬಂದದ್ರಿ, ನೆಕ್ಸ್ಟ್ ಬರ್ರಿ.
ಕೊಡ ಕೊಡ ಕಿತ್ತೋಗ್ಯಮ್ಮ ಇಬ್ರು ಕೂಡಿ ನೋಡ್ರಿ. ಯವ್ವ ಮಗಳು ಕೂಡ ಕಿತ್ತು ಹೋಗೈತಿ ಅಂತ ನೋಡ್ರಿ. ಏ ಯವ್ವ,
ಬಾರಿ ಅದಲ್ಲ ಇಮೋಷನಲ್ ಡೈಲಾಗ್.
ಹಾ ಎಮೋಷನಲ್ ಡೈಲಾಗ್.
ಮೈ ತಕೊಂಡಂಗಾಗೈತಿ ಇಲ್ಲಿ ಕೂತು ಬಿಸ್ಲಿಗೆ.
ಹ್ಮ್
ಯವ್ವ ಮ್ಯಾಗ ತೇಗ್ ಬರಾಕತೈತಿ ಇಲ್ಲಿಂದ ಮ್ಯಾಗ ಹೊತ್ಕೊಂಡ್ ಹೋಗೋದ್ರಾಗ.
ಮತ್ತ ಮ್ಯಾಗ ಒಯ್ಬೇಕಲ್ಲ ಇಲ್ಲಿದು.
ಏ ಭಾಳ ಸೋರಕತ್ತಾವಲ್ಲ ನೀರ.
ಹಾ,
ಬೋರಿನ ನೀರ್ ಇರ್ಬೇಕಲ್ಲ, ಬೋರಿಂಗ್ ಕಲೆಕ್ಷನ್ ಇರ್ಬೇಕನ್ ಬಹುತೇಕ ಅದು.
ಬೋರಿಂದ ಯಾರು ಚಾಲು ಮಾಡ್ಯಾರ ಈಗ?
ಬೋರಿಂದ ಇರ್ಬೇಕೇನ,
ಬೋರಿಂದ ಅಲ್ಲ, ಚಾಲು ಮಾಡಿದ್ರೆ ಮ್ಯಾಗ್ ಮ್ಯಾಗ್ ನೀರ್ ಏರ್ತಾವು.
ಪೈಪ್ನ್ಯಾಗ ಇರ್ತಾವಲ್ಲ.
ಹ್ಮ್ ಹ್ಮ್ ಇದು ಇದ್ರದೇ ಅದು ಕಲೆಕ್ಷನ್, ಊರ ನೀರಿಂದೆ.
ಅಂತೀವ ಎದ್ರದು ಎದ್ರದು.
ಇದು ಕೂಡ ನೀರಿಂದೇ ಅದು.
ಹಾ
ಹ್ಮ್ ಅಲ್ಲಿ ಮ್ಯಾಗ ಒಂದ್ ಆಗಿದ್ರಿ ಏನ ತಿಂದ್ ಹೋಗದ್ರಿ ಅದಕ್ಕ.
पेरू एक पण नाही झालं.
ಹಾ
ಇಲ್ಲಿದ್ ಕಾಣ್ಸಲ್ಲ ಅದು.
ಹತ್ರಿ ಗಿಡ ಗಿಡ ಚಾವ ಇವ್ರ್ ನೋಡ್ರಿ ಇವ್ರು
ಹಚ್ತೇವಲ್ಲ.
ಹಚ್ಚು ನೋಡ್ರಿ. ಬಾಯ್ ಇದ್ದರ್ದ ಕಾಲ ಐತಿ, ಬಾಯ್ ಬಾಯ್ ಇದ್ದರ್ದ ಕಾಲ ಐತಿ. ಅವ್ರಿಬ್ರು ತರ ನೋಡ್ಬೇಕದೀನಿ ಅದಕ್ಕಂತೇಳಿ ಅವ್ರದ ಜೋರ್ ನಡದೈತಿ ಈಗ. ಕಾವು तुम्ही दोघं सासू सून मी एकटे.
ಮೀ ಎಕ್ಟಿಸ್ ಮಮ್ಮಿ ಆಂಟಿ ತುಂಬಾ ಹತ್ತಾರ, ನಾ ಒಬ್ಬಾಗಿನೇ ತುಂಬಾಕತ್ತೀನಿ.
कुठंच लावले पाईपच लावले का? ते पण भरतो
त्यांचं भरून ठेवते आणखीच
नाही, ते प्लास्टिकचं आहे ना.
ಅವ್ರು ತುಂಬ್ತಾರದು ನೀರ.
झाकून ठेवायचं.
हा
त्यांनी वापरू त्यांनी वापरू दे ना वापरू ते, आपण भरून ठेवायचं.
धुवून ठेवलं वाटते बहुतेक.
त्यांनी आलं टाकून देऊ ते चालतंय.
बरा झालं की पाईप तरी सोडायचे बरं झाले. आपण सगळं इथं तिघं बसलो म्हणून मजा यायला लागले.
हम्म.
वरच मॅग ಇದ್ದೇವ ಅಂದ್ರ ಮನೆ ತುಂಬಿದ್ರಾಗ ಸಾಕತೈತ.
मॅगीचा हंडा तुंबवून मग कशी होईल मागं.
ಹಾ ರೀ.
ಇಲ್ಲೇ ತುಂಬಿಡ್ರಿ, ಏರ್ ಇಳ್ದು ಎದಿ ಒಮ್ಮೆ
काय होत नसते एवढं, पण माझं झालं तर झालं.
ಬ ಎವಡಪ್ಪ ನಾಜೂಕಾಗನ ಹೆಂಗತ್ ನೋಡು. ಹೀವ ನಾವೊಂದು ಅರ್ವಿ ತುಂಬಿಡ್ತೀನಿ ರೀ. ಅರ್ವಿ ತುಂಬಿ ಇದೊಂದು ಕಳಸಿ ಇದೊಂದು ಹಂಡೆ ತುಂಬ್ಕೋತೀನಿ. ಇಲ್ಲಿ ತಳಗ ಸ್ವಲ್ಪ ಜೋರು ಅದಾವ್ರಿ, ಮ್ಯಾಗ ಏನು ಬರ್ಲಾಗ್ಯಾವ. ಮೂರಂತ ಸಾಗುತ್ತಾ ಮತ್ತು ಲಕ್ಷ್ಮಿ ಬಲ್ಯಕ್ಕೂ ಬರ್ಲಾಗ್ಯಾವ, ಸಣ್ಣಗ್ಯಾವ ನೀರು.
ತೆವಡೆ ಹಚ್ಕೊಂಡ್ ಹೋಗ್ತೀನಿ.
ಎಟ್ ಎಟ್ ಜಗಳ ನೋಡ್ರಿ.
ಮ್ಯಾಗ ಬರೀ ಬರತ್ತ ನಿನ್ ತುಂಬ್ತದ.
ಏನ ಅಂತಿದ್ವಲ್ಲ, ಅನ್ನೆ ತೆಗಿಬೇಡ, ಅನ್ನೆ ತೆಗಿಬೇಡಿ,
ಹಾ, ಆ ಮ್ಯಾಗ ಬರತರ ತುಂಬತದಲ್ಲ.
ಅನ್ನೆ ತೆಗಿಬೇಡ.
ಹಾ ರೀ.
ಬರ್ಲೇ ತುಮಚೆ ಸगळा.
एक पीस भरले, अजून वरती राहिले की.
ಅಯ್ಯವ್ವ, ಟಾಕಿ ಹಾಕ್ಬೇಕಿನ.
टाकी
ಇಲ್ಲಿ ಐತಲ್ಲ ಮಷೀನ್
अजून हंडा का भरते.
ತೋಟಿ ते घसरल्यावर कंबरच मोडते आंटी, पाणी सांडून घसरले ना ते सांडून.
कशाला घसरते? आधीच घसरवायचं, घसरायच्या आधीच.
तेवढा पाणी कधी भरलाच नाही होता दोन वर्षात. असलं पाणी को- कोण भरलं नव्हतं आपण.
आणि आता दो दोन्ही लग्नांच्या वेळेस असंच झालं.
हा बघा, बिपिन दादा ಮದ್ವಿ ದಿನ ಬಿ ನೀರ್ ಬಂದೀವ್ರಿ.
लग्नाच्या वेळेस पण पाणी नाही.
ಈಗ ಬಿಪಿನ್ ದಾದ ಮದ್ವಿ ದಿನ ಇವತ್ತು ನೀರು ಬಂದವ್ರಿ. ಮೊನ್ನೆ ವೈಷ್ಣವಿ ಮೇಡಮರ, ವೈಷ್ಣವಲ್ರಿ, ಪೂಜೆ ಮೇಡಮರ ಮದ್ವೆ ದಿನನೂ ನೀರು ಬಂದಿದ್ದವು ರೀ. ನಾವು ಅವತ್ತು ಇರಲಿಲ್ಲ, ಹಂಗಾಗಿನೇ ಭಾಳ ಹೈರಾಣ ಆತು. ಸೊ ಈ ಕುಡಿಯೋ ನೀ ನೀರು ತರ್ತೀವಿ ನೋಡ್ರಿ ಜಾರ, ಅದ್ರದ್ದು ಇಲ್ಲೇ ಐತೆ ನೋಡ್ರಿ. ನೋಡ್ರಿ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಕುಡಿಯೋ ನೀರಿನ ಜಾರ್ ಇಲ್ಲೇ ಸಿಗ್ತಾವೆ ನೋಡ್ರಿ ಜಾರ್ಗಳು. ಹಗ್ಲಿ ರಾತ್ರಿ ಚಾಲು ಇದ್ದಿದ್ದು ಮಷಿನ್ ಚಾಲು ರೀ ಅದು ಫಿಲ್ಟ್ರ್ ನೀರು ನೋಡ್ರಿ. ಆದ್ರೆ ಅಲ್ಲಿಂದ ಹೊತ್ಕೊಂಡು ಮ್ಯಾಗ ಹೋಗೋದಂತ್ರ ಸಾಮಾರಾಗತ್ತೆ ರೀ ಸುಗ್ಗಿ. ಒಂದು ಕಳ್ಸಿ ತಿಕ್ಕಿ ತೊಳೆದು ಇಲ್ಲಿ ಇಟ್ಟೀನಿ ರೀ ನಾನು. ಸೇಮ್ ಟು ಸೇಮ್ ಆಗ ಬಗ್ माझा ಅಂಟಿಚೆ ಹಂಡೆ ತಸ್ಲಾ. ಇಲ್ಲಿ ನೋಡ್ರಿ ಅಂಕಲರ ಗುಬ್ಬಿ ಗೂಡು ಕಟ್ಟಾರ ಇಲ್ಲಿ ತಂದು, ಹೊಲ್ದಾಗ ಇರ್ತಾವ ನೋಡ್ರಿ. ಮಸ್ತ್ ಟೆಂಗೆ ಟೆಂಗೆ ಆಡಕತ್ತಾರ ಹುಡುಗರಲ್ಲಿ. ನಳ್ಳಾಗ ಆಡಕತ್ತಾರ, ಮಜ್ಜೆ ಬರ್ಗೊತ್ತದ್ರಿ ಹುಡುಗರಿಗೆ. ನೀರದೆಲ್ಲ ತುಂಬಿದ್ದಾಯ್ತ್ರಿ, ಮತ್ ಲೈಟ್ ಅದ ನೋಡ್ರಿ. ಅದಕ್ಕಂತೇಳಿ ಇಲ್ಲಿ ಪಾರ್ಕಿಂಗ್ ಬಂದ್ ಕುಂತೀವಿ. ಆ ಒಂಥರ ಆರಾಮ್ ಅಂತ ಅನ್ಸಕತ್ತೈತಿ. ಇಲ್ಲಿ ಬಿಸಿಲಿದ್ರುನು ನೆಲ ಐತ್ ನೋಡ್ರಿ, ನೆಲದ ತಳಗ ಗಿಡದ ನೆಲ ಬೀಳ್ತದಲ್ಲ, ಸ್ವಲ್ಪ ಬೆಟರ್ ಅಂತ ಅನಸ್ತೈತಿ. ಆ ಕಡೆ ಪಾರ್ಕಿಂಗ್ದಾಗ ಎಲ್ಲಾ ಸ್ವಲ್ಪ ಗಜ್ಜೆ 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 ಅನ್ನಂಗ ಐತ್ರಿ. ಎಲ್ಲ ಮಂಟಪದ ಎಲ್ಲಾ ಹಾಕ್ಯಾರ, ಕೆಳಗಡೆ ಎಲ್ಲಾ ಹೌದು ಗ್ರೀನ್ ಅರ್ಬಿ ಹಾಕ್ಯಾರ ನೋಡ್ರಿ ಅಲ್ಲೆಲ್ಲಾ. ಮತ್ತ ಹಂಗಾಗಿ ಅಲ್ಲಿ ಒಂಥರ ಅನ್ಸಕತೈತಿ, ಸಿಗರ್ ಸಿಗರ್ ಅನ್ನಂಗ ಅನ್ಸಕತ್ತದ. ಅದಕ್ಕಂತೇಳಿ ಈಗ ಇಲ್ಲಿ ಬಂದು ಕುಂತೀವಿ ನೋಡ್ರಿ ನಾವಂತ್ರಿ ಸದ್ಯಕ್ಕ. ಪಿಲ್ಟು ಸ್ನೇಹ ಇಬ್ರು ಇಷ್ಟೊತ್ತನ ಆಟ ಆಡಕತ್ತಿದ್ರು ಅವ್ರ. ಅದಕ್ಕಂತೇಳಿ ಇಲ್ಲೇ ಕೂತಿ ನಾನು. ಲೈಟ್ ಒಂದ್ ಹೋಗ್ಯಾವ. ಮ್ಯಾಗ ಹೋದ್ರು ಹುಡುಗರಿಗೆ ಕಂಡಪಟ್ಟಿ ಬಿಸಿಲಿನ ತಾಪ್ ನೋಡ್ರಿ. ಇವತ್ತಿನ ಓನರ್ ಆಂಟಿ ಅವ್ರು ಬಂದಿಲ್ಲ ಇನ್ನ, ಆ ಮದಿಮಗಳು ಕರ್ಕೊಂಡು ಬಂದಿಲ್ಲ. ಹಂಗಾಗಿ ಅವ್ರಿಗೇನು ನೀರ್ ತುಂಬಿದ್ವಿ. ಲಕ್ಷ್ಮಿಯರ ಅತ್ತಿ ನಾನು ನಮ್ಮ ಮನಿದ್ ನೀರ್ ತುಂಬ್ಕೊಂಡೆ, ಲಕ್ಷ್ಮಿ ಲಕ್ಷ್ಮಿಯರ ಮನಿದ್ ನೀರ್ ತುಂಬ್ಕೊಂಡ್ಲು. ಮತ್ತ ಓನರ್ ಆಂಟಿಯರು ಒಂಚೂರು ಇದು ಇದ್ವು ರೀ, ಓನರ್ ಆಂಟಿಯರು ಒಂಚೂರು ಬಾಂಡೆಗಳು ಇದ್ವಲ್ಲ, ಹಂಗಂತೇಳಿ ಅವರು ಒಂಚೂರು ತುಂಬಿದ್ರು. ಸೊ ಅವ್ರ ಮ್ಯಾಗ ಹೋದ್ರ ಅತ್ತಿ ಸೊಸಿ ಅವ್ರ ಮನಿ ಬಾಳ ತಂಪದ್ರಿ, ಯಾಕಂದ್ರ ಅವ್ರ ಮನಿ ಮ್ಯಾಗ ನಮ್ಮ ಮನಿ ಐತ್ಲಾ, ಹಂಗಾಗಿ ತಂಪೈತ ಅವ್ರದ್ದು. ಮತ್ತ ಇಲ್ಲಿ ಗ್ಯಾಲ್ರಿಯಾಗ ಗಿಡದ ನೆರಳು ಬರ್ತೈತಿ ಅವ್ರಿಗೆ. ಸೊ ನಮ್ದು ಸಿಕ್ಕಾಪಟ್ಟೆ ಅಂದ್ರ ಸಿಕ್ಕಾಪಟ್ಟೆ ಜಳ ಬರ್ತೈತಿ ನೋಡ್ರಿ. ಹಂಗಾಗಿ ಪಾಪ ಯಾರೋ ಯಾರ್ದೋ ಮನಿಗ್ ಬಂದಾರ, ಮನಿ ಮಿಸ್ ಆಗ್ಯದ್ರಿ ಅದು. ನಾನ್ ಅದೇ ನೋಡಕತ್ತೀನಿ ಪಾಪ. ಬಿಲ್ಲು ಮ್ಯಾಗ ಹೋಗಮ್ಮ, ಇಲ್ಲೇ ಇಲ್ಲೇ ಕುಂಡಿರ್ತಿ.
ಇಲ್ಲಿ ಕುಂದಿರ್ತೀನಿ.
ದಾ ಮಿನಿಟ್ ಆಡ್ ಬರ್ತೀರಿ, ನಾವ್ ಹೋಗಿ ಏನ್ ಮಾಡ್ಲಿ, ಹೋಗ್ಬೇಕಿನ ಅಲ್ಲಿ.
ಹ್ಮ್.
ಇನ್ನೊಂದ್ ದಾ ಮಿನಿಟ್ ನಾನು ಇಲ್ಲೇ ಕುಂಡಿರ್ತೀನಿ, ಹೋಗಮ್ಮಂತ. ಹಾ ಆರಾಮ್ ಅನ್ಸುತ್ ನೋಡ್ರಿ, ಇಲ್ಲೇ ಮಕ್ಕೊಂಡ್ರಿ ನಿದ್ದಿನೇ ಬರ್ತೈತಿ. ಭಾಳ ಜನ ಕುಂದಿರ್ತಾರ ಇಲ್ಲಿ. ಅಂಟಿ ಹತ್ರ ಬೈದ ಬೈತಾರ ನನಗ. ಸಂಜೆ ಟೈಮ್ದೊಳಗ ಎಲ್ಲ ಕೆಲ್ಸದೆಲ್ಲ ಆಗಿರ್ತೈತಿ, ಅವಾಗ ಸ್ವಲ್ಪ ಬಾ ನೀ ತಳಗ ಬರಲ್ಲೇವ ನೀ ಏನಂತ ಎಷ್ಟ್ ಬೈತಾರ. ಏನ್ ಮಾಡದ್ರಿ, ಕೆಲ್ಸನೇ ಆಗತ್ತೆ ನನಗ. ಮತ್ತ ಯಜಮಾನ್ರೊಂದು ಮ್ಯಾಗನೇ ಜಾಸ್ತಿ ಇರು ಅಂತ ಇಷ್ಟಪಡ್ತಾರ. ಸೊ ಹಾಗಾಗಿ ಮ್ಯಾಗ ಇದ್ದು ಬಿಡ್ತೀನಿ ನಾನು. ನಮ್ಮ ಓನರ್ ಅಂಟಿ ಬೈದೇ ಬೈತಾರ, ನಿನ್ ಗಂಡಗ್ ಬುರಿಕೆ ಹಾಕಿ ಕುಂದ್ರಸತ್ತೇಳಿ ನಿನಗಂತೇಳಿ ಹುಡುಗಾಟ ಮಾಡ್ತಾರ ಅವರು. ಸೊ ಮನಿ ಪೂರ್ತಿ ಮನಿ ಕೆಲಸ ಮಾಡ್ಕೊಂಡ್ ಕೂತ್ರ ಭಾಳ ಖುಷಿ ಅವ್ರಿಗೆ. ಅಲ್ಲೇ ಇಲ್ಲೇ ಕುಂಡಿರ್ತೀನಿ, ಸ್ವಲ್ಪ ಬ್ಯಾಸರ ಆಗತ್ತಂದ್ರ ಹೋಲ್ ಬಿಡು ಸುಮ್ಮನೆ ಯಾಕ ಅವ್ರ ಇವ್ರ ಮನೆಗೆ ಹೋಗಿ ಕುಂಡಿರ್ತಿ ಅಂತೇಳಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ದಿನ ಮ್ಯಾಗಿನ ರೂಟೀನ್ ನೋಡ್ತಿದ್ರಿ. ಇವತ್ತೊಂದಿಷ್ಟು ಪಾರ್ಕಿಂಗ್ದಾಗಿಂದ ಏರಿಯಾದಾಗಿಂದ ವಿಡಿಯೋ ತೊಗೊಂಡಿನಿ. ಇಲ್ಲಿ ಏನು ಮೇನ್ ಪ್ರಾಬ್ಲಮ್ ಅಂತಂದ್ರೆ ಇಲ್ಲಿ ನೊಣ ನೊಣ ಭಾಳ ಅದಾವ ನೋಡ್ರಿ. ನೊಣ ಒಂದು ಭಾಳ ಅದಾವ, ಯಾಕಾಗ್ಯಾವ ಗೊತ್ತಿಲ್ಲ, ಬಟ್ ಅದು ಒಂದು ಭಾಳ ಜಡ. ಅಲ್ಲಿ ಮುಸ್ರಿ ಗಿಸ್ರಿ ಇಟ್ಟಿರ್ತಾರ ನೋಡ್ರಿ ಅಲ್ಲಿ ತಳಗ ಇದ್ರಾಗ ಬತ್ಸಲ್ದಾಗ, ಹಂಗಾಗಿ ಸ್ವಲ್ಪ ಆಗ್ಯಾವ ಏನ್ ಮಾಡ್ಯಾವ ಅಂತ ಅನ್ಕೊಂತೀನಿ. ಭಾಳ ಆರಾಮ್ ಅನ್ಸುತ್ತೆ ನಮ್ ಸಿಂಧು ಇಲ್ಲೇ ಮುಕ್ಕೊಂಡ್ರೆ ನಿದ್ದಿನೇ ಹತ್ತತಕಿ, ಹೌದಿಲ್ಲ? ತಣ್ಣ ಗಾಳಿ ಐತಿ, ಜೊತೆಗೆ ಈ ಥರ ಉಯ್ಯಾಲೆ ಐತಿ. ಏನ್ ಕೇಳ್ತೀರಿ ಈ ಥರದ್ದು ಖುಷಿ ಏನ್ ಕೊಟ್ರು ಸಿಗಂಗಿಲ್ಲ ನೋಡ್ರಿ, ಹೌದಿಲ್ರಿ? ಅಯ್ಯ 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 ಒತ್ತಾಟಿದ್ರೆ ಕುಂದ್ರ ಹಂಗೇಕ ತೂಗ್ ಮನ್ಸ ಅಂತಾರ ಏನ್ ನೋಡ್ರಿ, ಇದಕ್ ಉಯ್ಯಾಲೆ ಅಂತಾರನ. ನಾವ್ ಸ್ಟಾರ್ಟಿಂಗ್ ಬಂದ್ಬಿಟ್ಟೆ ನಮ್ ಪಿಲ್ಲು, ಸ್ನೇಹ, ರಾಧಿಕಾ ಇಲ್ಲೇ ಆಟ ಆಡ್ತಿದ್ರು ಅವ್ರು ಭಾಳ. ಇಲ್ಲ ಅವ್ರು ಅಲ್ಲಿ ನಾವ್ ಇಲ್ಲಿ ತಳಗ ಅಜ್ಜಿ ಅಜ್ಜ ಅದಾರಲ್ಲ, ಅವ್ರ ಮನ್ಯಾಗ ಬಾಡಗಿದ್ರು ಅವ್ರ ಮೊದಲ, ಈಗ ಬಿಟ್ಟು ಹೋಗ್ಯಾರ ಅವ್ರು.
ರಾಧಿಕಾ ಯಾರಂಟಿ? ಹಾ.
<laughs> ನಾವ್ ಬರೋಣ ಅವರು ಇಲ್ಲಿ ಇದ್ರು. ಆಕಿ ರಾಧಿಕಾ ಅನ್ನಕಿನೂ ಆಡ್ತಿದ್ಲು. ಅವ್ರ ಮೂರು ಜನ ಇಲ್ಲಿ ಆಟ ಆಡಕತ್ತಾರಂದ್ರ ನನಗ ಒಂಥರ ರಿಲ್ಯಾಕ್ಸ್ ರೀ. ಯಾಕಂದ್ರೆ ಇದು ನೆರಳುನು ಇರ್ತೈತಿ, ಮತ್ತ್ ಇಲ್ಲೆಲ್ಲ ಗೇಟ್ ಐತಲ್ಲ, ಇಲ್ಲಿ ಆಡಕತ್ರ ಇಲ್ಲೇ ಆಡ್ತಾರ ಬಿಡಿ, ಏನ್ ಅನ್ಸಂಗಿಲ್ಲ, ಓನರ್ ಎಂಟಿಯರು ತಳಗ ಇರ್ತಾರಂತೇಳಿ. ಅಲ್ಲಿ ಆ ಕಡೆ ಪಾರ್ಕಿಂಗ್ದಾಗ ಅವ ಆಟ ಆಡ್ತಾನಂದ್ರ ನನಗ್ ಭಾಳ ಹೆದರಿಕೆ, ಯಾಕಂದ್ರ ಅಲ್ಲೇ ಮುಂದ್ ಗೇಟ್ ಐತಿ, ಮತ್ತ್ ಆ ಕಡೆ ಹೊರಗ್ ಬರ್ತಾರ ಅನ್ನೋ ಗೇಟ್ ತೆಗದಂತೇಳಿ ಅಂಜಿಕೆ ಬರ್ತೈತಿ. ಈಗ ಏನಿಲ್ಲ ನೋಡ್ರಪ್ಪ, ಆಕಿನೂ ಹೋದ್ರ ಸ್ನೇಹನೂ ಇಲ್ಲ, ಇವ್ರಿಬ್ರು ಆಟ ಆಡಕ್ ಬಿಟ್ರ ಇವ ಭಾಳ ಗಲಾಟೆ ಗಲಾಟೆ ಭಾಳ ಮಾಡ್ತಾನ್ರಿ ಇವ. ಮಾಡ್ತೀಗೋ ಇವ ಇಷ್ಟ ಆಗವಾಗೇನ್ರಿ ಈಗ ಭಾಳ ಕಿಡಿಗೇಡಿ ಕೃಷ್ಣ.
ಭಾಳ ಕಿರಿಕಿರಿ ಕೃಷ್ಣಗೆನ ಇಲ್ಲೇ ಕುತ್ಕೊಂಡ ಒಂದ್ ಸ್ವಲ್ಪ ಶಾರ್ಟ್ಸ್ ವಿಡಿಯೋನು ಕೂಡ ಮಾಡಿದ್ವಿ ವಿನಯ್ ನಾವ. ಹಾಕ್ತೀನಿ ಈ ವಿಡಿಯೋಕಿನ್ನ ಮುಂಚೆ ಹಾಕೋದಾದ್ರೆ ಹಾಕ್ತೀನಿ, ಇಲ್ಲಿಗೆ ಮೊದ್ಲೇ ಹಾಕ್ಬಿಡ್ತೀನಿ. ಶಾರ್ಟ್ಸ್ ವಿಡಿಯೋ ಲೇಟ್ ಮಾಡಕ್ ಹೋಗಲ್ಲ, ಲೆಂತಿ ವಿಡಿಯೋ ಎರಡು ದಿನ ಒಂದಿನ ಲೇಟ್ ಆಗ್ತಾವ್ರಿ. ಮತ್ತೆ ಸೊ ಹಾಕೋದ್ ಲೇಟ್ ಆತಂದ್ರ, ಎಡಿಟಿಂಗ್ ಮಾಡೋದು ಲೇಟ್ ಆತಂದ್ರ ಲೇಟ್ ಆಕೋತ ಹೋಗು. ದಿನ ಎರಡೆರಡು ವಿಡಿಯೋ ಹಾಕ್ತಿದ್ನಲ್ಲ, ಎರಡೆರಡು ವಿಡಿಯೋ ಹಾಕ್ಲಾರ್ದಾಗಿ ಒಂದೇ ವಿಡಿಯೋ ಹಾಕಿದ್ನಂದ್ರೆ ಒಂದು ವಿಡಿಯೋ ಪೆಂಡಿಂಗ್ ಉಳ್ಕೊಂಡ್ಬಿಡ್ತೈತಿ. ಓಕೆ ರೀ, ಈಗ ನಾವು ಅಲ್ಲಿ ನೀರು ತುಂಬಿಟ್ಟಿವಿ, ಹೋಗೋಣ. ಹ್ಞೂ ಬಾ ಸಿಂಧು, ನಾನು ನೀನು ಮ್ಯಾಗ ಹೋಗಮಂತ.
ಮಮ್ಮಿ ನಾವು ಥೋಡೆ ಹಾಕ್ತೀವಿ.
ಅವೇನೈತವ ಇಲ್ಲೇ ಕೂತು ಬರಲ್ಲ, ಹೌದಿಲ್ಲ?
ಹ್ಮ್
ಎಷ್ಟೊತ್ತಾತ್ರಿ ನೀರು ತುಂಬಾ ಅದನ್ನೇ ಬಂದು ಇಲ್ಲೇ ಕುಂತೀವಿ. ನಡಿ ಮುಂದಕ್ಕೆ ನಡಿ, ಅಲ್ಲಿ ಓಡೋಗೋಣ. ಪಾರ್ಕಿಂಗ್ ನೋಡ್ರಿ, ಇದು ಪಾರ್ಕಿಂಗ್ ಏರಿಯಾ.
ಬಾಡು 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 ಬಾಡು.
ಬಿಡಲ್ಲ ಪಿಲ್ಲ.
ಏ
ನಮ್ಮ ಸ್ನೇಹ ಸಿಂಧುನೇ ಇದ್ರಿ ಗೊತ್ತ ಕ್ಯಾಮ್ರಾಮ್ಯಾನ್. ಈ ಕಡೆ ತೋರಿಸು, ಈ ಕಡೆ ಒಳಗೆ ಪಾರ್ಕಿಂಗ್ ಲಿಂತ ಹೊಂಟಿವಿ ನೋಡ್ರಿ. ಇಲ್ಲೆಲ್ಲ ಗಿಡದ ಚಪ್ರ ಹಾಕ್ದಂಗ ಆಗತ್ರಿ ಇದು ಬಾದಾಮಿ ಗಿಡ.
ಸರಿ
ಅದಕ್ಕಂತೇಳಿ ಇಲ್ಲಿ ಅಷ್ಟು ಬಿಸಿಲು ಇರಂಗಿಲ್ಲ, ಮತ್ತ್ ಸ್ವಲ್ಪ ತಂಪನೆ ಇರ್ತೈತಿ.
ಸರಿ.
ಮತ್ತ್ ಇಲ್ಲೆಲ್ಲ ನೀರ್ ಬಿಡ್ತಾರ್ರಿ ಅಂಕಲ್ ಮುಂಜಾನೆ ಬೋರ್ ಚಾಲು ಮಾಡಿ.
ಹೌದು.
ಬೇಗ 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 ಬೇಗ.
ಪಿಲ್ಲು
ಇಲ್ಲ ಇಲ್ಲಿ ನೋಣ ಆಂಟಿ.
ಹಾ ನೊಣ ಬಾಳ ಅದಾವ ಇಲ್ಲಿ ನೋಡ್ರಿ. ನಾ ಇಲ್ಲಿ ಕಳಸಿ ನಾ ತುಂಬಿಟ್ಟಿದ್ನಲ್ಲ, ಇನ್ನೊಂದ್ ಗ್ಲಾಸ್ ನೀರ್ ಕುಡ್ದು ಹೋಗಮವ್ವ.
ಅಲ್ಲ ಇಲ್ಲ
ಓನರ್ ಅಂಟಿಯವ್ರು ಜಾರ್ ತಗೊಂಬಂದಾರ್ರಿ. ಈ ಕಡೆ ಈ ಕಡೆ ತೋರಿಸಿದಾಗ ಏನ್ ಮಾಡಿ ನೀನ?
ನೋಣ ತೋರ್ಸಾಕತ್ತೀನಿ.
ನೊಣ ತೋರ್ಸಕತ್ತ ಅಂತ್ರಿ. ಈ ಜಾರ್ದ ನೀರು ಸ್ವಲ್ಪ ತಣ್ಣಗದಾವ್ರಿ. ಅಂಟಿಯರ ಇಲ್ಲಿ ಕೊಂಡು ತಕೊಂಡ್ ತಗೊಂಬಂತಾರ, ಮತ್ ಮನೆ ನೀರ್ ಸಾಲಲ್ಲ ಮಂದಿ ಬಾಳ. ಕುಡ್ದು ಹೋಗಮಂತ್ರಿ. ಉದು ಒಂದ್ ಸ್ವಲ್ಪ ಸ್ವಲ್ಪ ಎಲ್ಲಾನು ತುಂಬ್ಯಾವ್ರಿ ನೀರ್ ಈ ಕಡೆ ಆ ಕಡೆ. ಲಕ್ಷ್ಮಿಯವ್ರುನು ಅಲ್ಲೇ ತುಂಬ್ಯಾರ. ಮೂರು ಜನ ಇವತ್ ನೀರ್ ಸರಿ ಮತ್ತು ಬಾಯ ಕುಡಿಬೇಡ. ನಿಂಗ್ ಬೇಕಾ ನಮ್ಮ ಸಾಕು? ನಮ್ಮ ಮನೆಗೆ ಹೋದಾಗ ನಡಿತಾವ್ರಿ ಬಾಯ ಹಚ್ಚಿ ಕುಡಿದ್ರ. ಹೋಗೋಣ
ಪಿಲ್ಲು ಮ್ಯಾಗ ಹೋಗ್ಲಪ್ಪ, ಚುಪ್ಪಿ ಆಡುಮ.
ನಿಮ್ಮ ಮೊಕ್ಕೋರಿ ಸದ್ಯಕ್ಕೆ ಈಗ. ಏನ ಈಹಿ ಆಹಾ
आम्ही झोपत नाही तुझं.
ಹ್ಮ್ ಬಾ ಇಡಿ ಬಾ.
ಇವಡೆ ಮಾಡ್ಪಿಲ್ಲ.
ಅವರ ಮಾಡಾಕತ್ತಾರ. ಇದೊಂದ್ ಕಳಶಿ ಒಯ್ತೀನ್ರಿ ಈಗ. ಆಗಲೇ ಎರಡು ಕಳಶಿ ಒಂದ್ ಹಂಡೆ ಮ್ಯಾಗ ಹೋಗಿ ಸುರು ಬಂದಿನ್ರಿ. ಲಾಸ್ಟಿಗೆ ಲಾಸ್ಟಿಗೆ ನನ್ಗ ಮಾಡಾಕ ಹೋಗಕ್ ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡ್ದೀನ್ರಿ, ಯಾಕಂದ್ರ ಒಮ್ಮೆ ಬಿಸ್ಲಿಗೆ ಬಂದು ಘಟ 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 ತಣ್ಣ ನೀರ್ ಕುಡ್ದೆ. ಲಕ್ಷ್ಮೀ ಮನ್ಯಾಗ ಫ್ರಿಜ್ನ ನೀರ್ ಇಸ್ಕೊಂಡು ಮೇಲಾಗಿ ಎರಡ್ ಮೂರ್ ಸರಿ ಏಯ್ ಎರಡು ಮೂರು ಸರಿ ಮ್ಯಾಗ ತಳಗ ಮಾಡಿದ್ನಲ್ರಿ, ದಮ್ ಬಂದಂಗ ಆತು. ಹಂಗಾಗಿ ಇಲ್ಲೇ ತೊಳೆದು ತೊಳೆದು ದೊಡ್ಡ ಹಂಡೆ ರೀ, ಅದ್ರ ಮ್ಯಾಗ ಸಣ್ಣ ಹಂಡೆ, ಅದ್ರ ಮ್ಯಾಗ ಸಣ್ಣದೊಂದು ಗುಂಡ್ಗಿ. ಆ ಗುಂಡ್ಗಿ ತಗೊಂಬಿಡಿ.
ತಗೊಂಬಿಡಿ ಸಿಂಧು, ಹ್ಯಾಂಗ ಹೋಗೋ ಲಪಚಿ ಪ್ಯಾಡು.
ಈಗ ಇದನ್ನ ಒಯ್ತೀನ್ರಿ. ಈಗ ಅರ್ಧ ನಳ ಐತಿ, ನೀರು ತುಂಬಿದ್ದ ಅರ್ಧ ನಳದಾಗ ಅದಾವು. ಈಗ ಅರ್ವಿಗುನು ತುಂಬೈತಿ, ಕುಡಿಯಾಗ ಆತಾವು. ಇವು ಏನೈತಿ ಮತ್ತೆ ಅರ್ವಿ ಖಾಲಿ ಆದ್ರೆ ಹಾಕ್ತೀನಿ. ಇವು ಲಕ್ಷ್ಮಿ ತುಂಬಿಟ್ಟಾಳ್ರಿ, ಇವು ಮೂರು ಜಾರ್ ತುಂಬಿಟ್ಟಾಳ. ಉಳ್ದೆಲ್ಲ ಬಾಟ್ಲಿ ಬಿಟ್ಲಿ ಎಲ್ಲಾನು ಕೂಡ ತುಂಬ್ಕೊಂಡು ಹೋಗ್ಯಾಳಕ್ಕಿ. ಮತ್ತೆ ಎರಡು ಕಳ್ಸಿನ ಮ್ಯಾಗ ಒಯ್ದಾಳ. ಸೊ ಮೊದ್ಲಿನವ್ರು ಸ್ವಲ್ಪ ಸ್ಟಾಕ್ ಇರ್ತಾವ್ರಿ, ಇಂಥ ಜಾರ್ಗಳು ಎಷ್ಟ್ರ ಅದಾವಲ್ಲ. ತೋರ್ಸಪ್ಪಾಜಿ, ಯಾಕಡೆ ನೋಡ್ತಿ ಯಾಕಡೆ ಇಲ್ಲ. ಹಿಂಗೆ ಮಾಡಿದ್ರೆ ನಿನ್ಗೆ ವಿಡಿಯೋ ಕೊ ಮಾಡಕ್ಕೆ ಕೊಡಲ್ಲ ನೋಡಿ ಮೊಬೈಲ್. ಒಂದು ಸೋನ್ ಆತಾನ್ರಿ ವಿಡಿಯೋ ಮಾಡಕ್ಕೆ ಮೊಬೈಲ್ ಕೊಟ್ಟಿಲ್ಲ ಅಂತಂದ್ರೆ. ಆಕಿ ಕೈಯಾಗ ಕ್ಯಾಮರಾ ಕೊಟ್ರೆ ಆಕಿಗೆ ಕೊಡ್ತೀನಿ ಅಂತೇಳಿ ಆಕಿ ಕೈಯಾಗ ಕೊಟ್ರೆ ಹಿಂಗೆ ಮಾಡ್ತಾನೆ. ಇಂಥ ಜಾರ್ಗಳು ಭಾಳ ಕಸದವ್ರಿ ಲಕ್ಷ್ಮರ ಮನ್ಯಾಗ ತುಂಬಿಟ್ಟಿರ್ತಾರ. ಸೊ ಖಾಲಿ ಇದು ಅಷ್ಟೇ ಇಲ್ಲಿ ತುಂಬಿಟ್ಟಾಳ, ಉಳ್ದು ಎಲ್ಲ ತುಂಬಿದದವ. ನಾನು ತುಂಬಿಟ್ರು ಮತ್ತೆ ಈಗ ಮನ್ ಸೆಂಡಿಗೆ ಅದೆಲ್ಲ ಮಾಡಿದ್ನಲ್ರಿ, ಹಂಗಾಗಿ ಖಾಲಿ ಆದಂಗೆ ಆಗ್ಯಾವ.
ನೋಡ್ರಿ ಬಿಸಿಲು ಇಟ್ಟೈತಿ,
ಎಲ್ಲೈತ್ರಿ ಬಿಸಿಲ? ಮಾತಾಡಿ, ಏನು ಮಾತಾಡ್ತಿ ಮಾತಾಡ.
ಬಿಸಿಲು ಇಟ್ಟೈತಿ. ನಾವು ಮ್ಯಾಗ ಹೊಂಟೀವಿ.
ಹ್ಞೂ ರೀ, ಮತ್ತೇನ್ರಿ?
ಇಲ್ಲಿ ಮುಖಂಡ ಇರ್ತೀವಿ.
ಆ ಏನ್ರ ಮಾತಾಡ್ಬೇಕಪ್ಪ, ಹಂಗ ಕ್ಯಾಮ್ರಾ ಹಿಡ್ಕೊಂಡು ಹೋದ್ರ ಸುಮ್ ಇಡ ತುಂಬಿ ಗ್ಯಾಲರಿ ತುಂಬಿಸ್ಬೇಡ ನೀನ.
ಮತ್ತು ನೋಡ್ರಿ
ಏ ಇಲ್ಲಿ ತೋರ್ಸು ಪಿಲ್ಯಾ, ಏನ್ ಮಾಡ್ತೀಪ್ಪ ನೀ ಅಂತಿ ನಾನು. ಕೆಟ್ಟ ಅಂದ್ರೆ ಕೆಟ್ಟ ಚಿದ್ದಗಾಗೇನ್ರಿ ಈಗ ಪಿಲ್ಯ ಈ ಸದ್ಯಕ್ಕೆ. ಈಗ ಅವ್ನಿಗೆ ಬೋರ್ಡಿಂಗ್ ಹಾಕ್ಬಿಡ್ತೇವ್ರಿ, ಹೌದಿಲ್ಲ?
ನಕಮಲ ಮಾಡ್ತೈತಿ
ಮತ್ತ ಅಲ್ಲಿ ಹೊಡಿತಾರ ನಿನಗ ಬೋರ್ಡಿಂಗ್ ಹಾಕಿದ್ರ. ಮತ್ ಮನ್ಯಾಗ ಇರ್ಬೇಕಂದ್ರ ಒಟ್ಟ ಆಗೋ ಮಾಡ್ಬೇಡ.
ನಕ್ಕತೇನೆ. ಹ್ಞೂ
ಬೋರ್ಡಿಂಗ್ ಬೋರ್ಡಿಂಗ್ ಹೋಗೋದಿತ್ತಂದ್ರ ಕಿಡಿಗೇಡ್ತನ ಮಾಡು. ಹೆಂಗ್ ಮಾಡ್ತಿ? ಹೆಂಗ್ ಮಾಡೋಣ ಸಿಂಧು? ಬೋರ್ಡಿಂಗ್ ಹಾಕ್ಬಿಡಮ್ಮ ಅವನಿಗೆ.
ಬೇಡ.
ಯಾಕ ಮತ್ತ ಒಟ್ಟ ಕಿಡಿಗೇಡ್ತನ ಮಾಡೋದ್ ಬಿಡಲ್ಲ. ಆ ಬರ್ರಿ, ನಮ್ಗೆ ದಮ್ ಹತ್ತಕತ್ತೈತಿ. ಇಷ್ಟ ಎತ್ಕೊಂಬಂದ್ರ ನೀವು ದಮ್ ಹತ್ತತನ ಅಂತ ಅನ್ಬೋದ್ರಿ. ಇವು ಪ್ಯಾಂಟಣಿಗೆ ಹಿಂಗೆ ಸ್ಲೂಪ್ ಇಲ್ರಿ, ಹಿಂಗೆ ಏರದ ಎದಿ ಮ್ಯಾಗ ಬಂದಂಗೆ ಆಗ್ತಾವ ಇವು ಪ್ಯಾಂಟಣಿಗೆ. ಹಂಗಾಗಿ ದಮ್ ಹತ್ತಂಗ ಆಗುತ್ತ. ಕಟ್ ಮಾಡು.
ಲಕ್ಷ್ಮಿ ಅವ್ರ ಮಮ್ಮಿ ಅದಾರಿ,
ಕಟ್ಟ ಕಟ್ಟ ಕಟ್ಟ.
ಮಾಮಿ ಅನ್ಬೇಕಾ? ಆಕೆ ನಿಂಗೆ ಹೇಳ್ತಾಳ.
ಮಾಮಿಯರ್ ಇಲ್ಲಿ ಅದಾರ ನೋಡ್ರಿ.
ಆ ಅನ್ಬೇಡ್ದಂಗ. ಅವ್ರು ಮುಕ್ಕೊಂಡಾರ ನಡಿ, ಅತ್ತಿ ಸಸಿ ಮುಕ್ಕೊಂಡಾರಿ ಅವ್ರು.
ಎಲ್ ಮನೆ ಐತಿ
ನೀರ್ ತುಂಬಿ ಬಂದ್ ಮಾಡಪ್ಪು, ಬಂದ್ ಮಾಡು,
ಹಂಗಂದ್ರೆ ಏನಾರು ಮಾತಾಡು.
ಬಂದ್ ಮಾಡು, ಬಿಡೋ ತುಂಬ್ತಾರ. ನಾಚಲಾಗಲೆ.
सोन्याची माळ. ते सागराच्या लग्नात तर मिरवणूक नाही, काय बी नाही.
हा वेगळ्या गावात होती ना,
देव देवराची काय बी नाही.
मग ಡೈರೆಕ್ಟಾ
डायरेक्ट बारालाच लग्न.
ಸಾಯಂಕಾಲ ನೋಡ್ರಿ ಇದು ಮದ್ವೆ ಮೆರವಣಿಗೆ. ಮದುಮಕ್ಕಳನ್ನ ಕರ್ಕೊಂಡು ವಿಜೃಂಭಣೆಯಿಂದ ಡಾನ್ಸ್ ಮಾಡ್ಕೊಂಡು ಮ್ಯೂಸಿಕ್ ಜೊತೆಗೆ ಒಂದು ರಾಜರು ರಥ ಅಂತಾರೆ ನೋಡ್ರಿ, ಆ ಥರದೊಳಗೆ ಅವರನ್ನು ಕರ್ಕೊಂಡು ಬಂದು ಸೊ ನವದಂಪತಿಗಳನ್ನು welcome ಮಾಡುವಂಥ ಒಂದು ಸಿಚುವೇಶನ್ ನೋಡ್ರಿ ಫ್ರೆಂಡ್ಸ. ದಾದಾ ಅವರು ಕೂಡ ಇಲ್ಲಿ ನೋಡ್ ನೋಡ್ತಿರ್ಬೋದು ನೀವು, ನಾವು ಅಲ್ಲೇ ಮ್ಯಾಲೇ ನಿಂತು ನೋಡಕತ್ತಿದ್ವಿ. ಸೊ ಹಂಗೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನಾನು ಜೂಮ್ ಮಾಡಿ. ಎಷ್ಟು ಮಸ್ತ್ ಡ್ಯಾನ್ಸ್ ಮಾಡತ್ತಿದ್ದಾರೆ ನೋಡ್ರಿ ಎಲ್ಲರೂ. <laughs> ದಾದಾ ಕೂಡ ಬಂದು ಡ್ಯಾನ್ಸ್ ಮಾಡತ್ತಾರ ಬಿಪಿನ್ ದಾದಾ ಅಂತೇಳಿ. ಸೊ ದಾದಾ ಅವರು ಒಟ್ಟು ಕಪ್ಟಿ ಇಲ್ರಿ ಮನ್ಸು, ಎಲ್ಲರೂ ಮನ್ಯಾಗ ಅವ್ರು ಹಾಗೆ ಅದಾರ ನೋಡ್ರಿ. ಹಿಂಗೆ ಏಚ ಪ್ಯಾಚ ಗೊತ್ತಾಗಲ್ಲ, ಯಾವ್ದಾರ ಆಗಲ್ಲಕ್ಕಾದ್ರೆ ಭಾಳ ಎಲ್ಲರೂ ಒಳ್ಳೆ ಮನಸ್ಸಿನವ್ರು ಅಂತ ಹೇಳ್ತೀನಿ ನೋಡ್ರಿ. ಸೊ ಒಳ್ಳೇದಾಯ್ತು, ಎಲ್ಲರಿಗೂ ಚಲೋ ಆಗಲಿ ನೋಡ್ರಿ. ನಮಗೂ ಈ ಊರು ಮನೆಗೆ ಬಂದು ಆದ್ಮ್ಯಾಗ ಇಲ್ಲಿ ಎಲ್ಲ ಥರದಿಂದನೂ ನಮಗೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ಐತಿ ಈ ವಾತಾವರಣದೊಳಗೆ, ಈ ಮನೆ ಕಡೆದೊಳಗೆ. ಅದರಲ್ಲೂ ಮೇನ್ ಇಲ್ಲಿ ಗಣಪತಿ ಒಂದು ವಿಘ್ನ ನಿವಾರಕನ ಒಂದು ದೇವಸ್ಥಾನ ಐತಿ ನೋಡ್ರಿ ಈ ಏರಿಯಾ ಎಂಟ್ರಿಗೆನೆ. ಅದೊಂದು ಇನ್ನೂ ಒಳ್ಳೆ ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು ನೋಡ್ರಿ. ಸೊ ಖುಷಿ ಆಯ್ತು ನಮಗೂ ಮದ್ವೆಗೆ ಹೋಗಿ ಬಂದ. ನೀವು ಕೂಡ ನೋಡಿರ್ತೀರಿ ಮದ್ವೆ ವೀಡಿಯೋಸ, ಹೆಂಗೆ ಅನ್ಸಿದ್ವು, ಹೆಂಗೆ ಬಂದ ವೀಡಿಯೋಗಳು, ಮದುವೆ ಎಲ್ಲ ಯಾವ ಥರ ಅನಿಸಿತು ಅದನ್ನು ಕೂಡ ಅಭಿಪ್ರಾಯನ ತಿಳಿಸ್ರಿ ನೀವು. ಸ್ವಲ್ಪ ವಿಡಿಯೋಗಳು ಒಂದು ಎರಡು ದಿನ ಮೂರು ದಿನ ಲೇಟ್ ಮಾಡಿ ಹಾಕಾಕತ್ತಿದ್ದೀನಿ. ಸ್ವಲ್ಪ ವಿಡಿಯೋ ದೊಡ್ಡ ಜಾಸ್ತಿ ಆದವಪ್ಪ ಅಂದ್ರೆ ಮತ್ತು ಲೇಟಾಗಿ ಬರ್ತಾವ್ರಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡಿನಿ ನೋಡ್ರಿ. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಸೇರಿಕೊಂಡು ಗಂಡು ಮಕ್ಕಳು ಹೆಣ್ಮಕ್ಳು ಡ್ಯಾನ್ಸ್ ಮಾಡತ್ತಿದಾರೆ. ಅದು ನೋಡೋಕೆ ಒಂದು ಎರಡು ಕಣ್ಣು ಸಾಲದು ಅನ್ನೋ ಥರ. ಸೊ ಇಲ್ಲಿ ನೋಡ್ರಿ ಮದಿ ಮಗಳು ಕೂಡ ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಲೇಡೀಸ್ ಜೊತೆಗೆ. ದಾದಾ ಅವರು ಆ ಕಡೆ ಗಂಡು ಮಕ್ಳ ಜೊತೆಗೆ ಡ್ಯಾನ್ಸ್ ಮಾಡತ್ತಿದ್ದಾರೆ. ಮಸ್ತ್ ಅನ್ಸುತ್ತಲ್ರಿ ಈ ಥರ ಫಂಕ್ಷನ್ದೊಳಗೆಲ್ಲ ಡ್ಯಾನ್ಸ್ ಮಾಡಿದ್ರ. ಅದನ್ನೇ ನೋಡ್ತಾ ನಿಂತಿದ್ವಿ ನಾವು ಕೂಡ ಮೆಳಗಿ ಮ್ಯಾಗನೆ. ಹಂಗೆ ವಿಡಿಯೋನ ಜೂಮ್ ತೊಗೊಂಡೆ. ಇಲ್ಲ ಆಂಟಿ ಬಂದಾರ ನೋಡ್ರಿ ಕೆಳಗಡೆ ಅವರು, ಲಕ್ಷ್ಮೀ ಅತ್ತೆಯವರು. ನಾವು ಅವರು ಕೂಡ ಮ್ಯಾಗ ನಿಂತು ನೋಡಕತ್ತಿದ್ವಿ. <laughs> ಚಂದ ಆಯ್ತು ನೋಡ್ರಿ ಮದ್ವೆನೂ ಅಷ್ಟೇ, ಲೈಫ್ನು ಕೂಡ ಅಷ್ಟೇ ಚಂದಿದ್ರೆ ಸಾಕು ನೋಡ್ರಿ. ಇರ್ತಾರ ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತಂತ ಹೇಳ್ತಾರಲ್ಲ ಆ ಥರದೊಳಗೆ. ಎಲ್ಲರೂ ಕೂಡ ಒಂದು ಒಳ್ಳೆ ಕಮೆಂಟ್ ಮಾಡೋದ್ರ ಮೂಲಕ ಎಲ್ಲರೂ ಸಣ್ಣವರು ದೊಡ್ಡವರು ಎಲ್ಲರೂ ಕೂಡ ವಿಶ್ ಮಾಡಿರಿ, ಹಿರಿಯರು ಇದ್ದವರು ಆಶೀರ್ವಾದ ಮಾಡಿರಿ, ಈ ನವದಂಪತಿಗಳ ಜೀವನ ಒಳ್ಳೆ ರೀತಿಯಾಗಿ ಸಾಗಲಿ ಅಂತೇಳಿ. ಮಸ್ತ್ ಮ್ಯೂಸಿಕ್ ಇತ್ತು ನೋಡ್ರಿ, ನನ್ಗೆ ಕಾಪಿರೈಟ್ ಬೀಳ್ತದೆ, ಹಾಗಾಗಿ ನಾನು ಈ ಒಂದು ಡ್ಯಾನ್ಸ್ ಮಾಡುವಾಗಿರುವಂಥ ಮ್ಯೂಸಿಕನ್ನು ಹಾಕಿಲ್ಲ. ಸೊ ಸಿಂಪಲ್ಲಾಗಿ ಒಂದು ಮ್ಯೂಸಿಕ್ ಹಾಕ್ತೀನಿ, ನೋಡ್ಕೊಂಬರ್ರಿ.
ಬೋರಾ कुठे आणखी बोरा खाली गेला.
नाही, त्याच्या बरोबरच होते की आले नाही का वरतून?
नाही.
आले नाही वर.
आले आले.
आले.
या बाहेर.
बँडवाले पळून गेले.
एक मिनिट.
ನೋಡ್ರಿ ಇವಾಗ ಮದುಮಕ್ಕಳನ್ನು ಬರಮಾಡಿಕೊಂಡ್ರೆ ಮದುವೆ ಆದ್ಮ್ಯಾಗ ಸೊಸೆ ಕರ್ಕೋಬೇಕಂತಂದ್ರೆ ಅದು ಒಂದು ಶಾಸ್ತ್ರ ಇರ್ತೈತೆ ನೋಡ್ರಿ. ನಾ ತಳಗಡೆ ಹೋಗಿಲ್ಲ, ಮ್ಯಾಗ ನಿಂತು ಅಷ್ಟೇ ಲಕ್ಷ್ಮಿಯರಿಗೆ ಎಲ್ಲರ ನಿಂತು ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಇದಿಷ್ಟೇ ಇಷ್ಟಾದರೂ ತೊಗೊಂಡು ನೋಡ್ರಿ, ಎಲ್ಲ ಫುಲ್ ಒಂದು ಎಂಡಿಂಗ್ ಅಂದಂಗೆ ಆಯ್ತು ನೋಡ್ರಿ ಮದ್ವೆದು ವಿಡಿಯೋಸ್. ಸೊ ಮದುವೆ ವಿಡಿಯೋ ಇಲ್ಲಿಗೆ ಮುಗಿತಾ ನೋಡ್ರಿ ಇವತ್ತನೇ. ಸೊ ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ.